Best brunch channel ವೀಕ್ಷಿಸುವ ಎಲ್ಲರಿಗೂ ನಮಸ್ಕಾರ. ವೀಕ್ಷಕರೇ, ಇವತ್ತು ನಾನು ಯೂನಿಕ್ ಹಾಗೂ ಡಿಲಿಷಿಯಸ್ ಆದ ಚಿಕನ್ ಡೀಪ್ ಫ್ರೈ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಇದು ತಿನ್ನಲು ಜ್ಯೂಸಿ ಹಾಗೂ ಮಜವಾಗಿರುತ್ತೆ. ಬನ್ನಿ, ಈ ರೆಸಿಪಿನ ಹೇಗೆ ಮಾಡ್ತಾರೆ ಅಂತ ನೋಡೋಣ. ಈಗ ನಾವು ಮೊದಲು ಚಿಕನ್ನಿಗೆ ಮಸಾಲೆನ ರೆಡಿ ಮಾಡ್ಕೋಬೇಕು. ಅದಕ್ಕೆ ಒಂದು ಮಿಕ್ಸಿಂಗ್ ಬೌಲಿಗೆ 1 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಇಲ್ಲಿ ನಾನು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರನ್ನು 1 ಟೇಬಲ್ ಸ್ಪೂನ್ ಬಳಸ್ತಾ ಇದ್ದೀನಿ. ಇದು ರುಚಿ ಹಾಗೂ ಕಲರನ್ನು ಎನ್ಹ್ಯಾನ್ಸ್ ಮಾಡುತ್ತೆ. ಅರ್ಧ ಟೀ ಚಮಚ ಮನೆಯಲ್ಲಿ ಬಳಸುವಂಥ ನಾರ್ಮಲ್ ಖಾರದ ಪುಡಿ, ಕಾಲು ಟೀ ಸ್ಪೂನ್ ಹಳದಿ, ಹುರಿದ ಜೀರಾ ಪೌಡರ್ ಅರ್ಧ ಟೀ ಸ್ಪೂನ್, ಗರಂ ಮಸಾಲೆ ಅರ್ಧ ಟೀ ಸ್ಪೂನ್, 1 ಟೀ ಸ್ಪೂನ್ ಧನಿಯಾ ಪೌಡರ್, ಕಾಲು ಟೀ ಚಮಚ ಕರಿಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಚಾಟ್ ಮಸಾಲೆ ಅರ್ಧ ಟೀ ಸ್ಪೂನ್, 1 ಟೇಬಲ್ ಸ್ಪೂನ್ ಮೊಸರು, 1 ಲಿಂಬೆಹಣ್ಣಿನ ರಸ. ಇವೆಲ್ಲ ಮಸಾಲೆಗಳನ್ನು ಸರಿಯಾಗಿ ಮಿಕ್ಸ್ ಮಾಡೋಣ. 1 ಟೀ ಸ್ಪೂನ್ ಬೆಣ್ಣೆನ ಹಾಕ್ತಿದ್ದೀನಿ. ವೀಕ್ಷಕರೇ, ನಾನು ಬೆಣ್ಣೆನ ಹಾಕಲು ಮರಿತಿದ್ದೆ, ಅದಕ್ಕೆ ಇವಾಗ ಹಾಕ್ತಿದ್ದೀನಿ. ನೀವು ಇದನ್ನು ಇಂಗ್ರೀಡಿಯೆಂಟ್ಸ್ ಜೊತೆನೇ ಹಾಕಿ ಮಿಕ್ಸ್ ಮಾಡಿ. ಈಗ ನಮ್ಮ ಮಸಾಲೆ ಪೇಸ್ಟ್ ರೆಡಿಯಾಗಿದೆ. ವೀಕ್ಷಕರೇ, ಇಲ್ಲಿ ನಾನು 500 ಗ್ರಾಮ್ ಚಿಕನ್ ಥಾಯ್ ಪೀಸಸನ್ನು ಈ ಥರ ಡೀಪ್ ಕಟ್ ಮಾಡಿ ತೊಗೊಂಡಿದ್ದೀನಿ. ಹೀಗೆ ಮಾಡೋದ್ರಿಂದ ಮಸಾಲೆ ಎಲ್ಲ ಇದಕ್ಕೆ ಸರಿಯಾಗಿ ಹಿಡಿಯುತ್ತೆ. ನಿಮಗೆ ಬೇಕಿದ್ದಲ್ಲಿ ಚಿಕನ್ ಪೀಸಸನ್ನು ಕಟ್ ಮಾಡಿ ಕೂಡ ತಗೋಬೋದು. ವೀಕ್ಷಕರೇ, ನಮ್ಮ ಚಾನಲ್ಗೆ ನೀವು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದಾದರೆ ವಿಡಿಯೋನ ಲೈಕ್, ಶೇರ್ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕೂಡ ಕ್ಲಿಕ್ ಮಾಡಿ. ಅದರಿಂದ ನಾವು ಬಿಡುವ ಹೊಸ ರೆಸಿಪಿಯ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ನೋಡಬಹುದಿಲ್ಲಿ ಮಸಾಲೆ ಎರಡೂ ಕಡೆ ಸರಿಯಾಗಿ ಕೋಟಿಂಗ್ ಆಗಿದೆ. ಇವಾಗ ಇದನ್ನು 1 ಗಂಟೆ ಮ್ಯಾರಿನೇಟ್ ಆಗಲು ಬಿಡಿ. ನಿಮಗೆ ಸಮಯವಿದ್ದಲ್ಲಿ 2ರಿಂದ 3 ಗಂಟೆಯ ಕಾಲ ಕೂಡ ಇಡಬಹುದು. ಈಗ ಮ್ಯಾರಿನೇಟ್ ಆದ ಚಿಕನ್ನಿಗೆ 2 ಟೀ ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ತೀನಿ. ಕಡಲೆ ಹಿಟ್ಟು 4 ಟೀ ಸ್ಪೂನ್. ವೀಕ್ಷಕರೇ, ಹೊರಗಡೆ ಎಲ್ಲ ಕಬಾಬಿಗೆ ಹಾಗೂ ಚಿಕನ್ ಫ್ರೈಗೆ ಅಜಿನಮೋಟೊ ಹಾಕಿ ರುಚಿ ಬರೆಸ್ತಾರೆ. ಅದು ದೇಹಕ್ಕೆ ಒಳ್ಳೆಯದಲ್ಲ. ನೀವು ಮನೆಯಲ್ಲಿರುವ ಈ ಸಿಂಪಲ್ಲಾದ ಪದಾರ್ಥವನ್ನು ಬಳಸಿ ಹೊರಗಡೆ ಸಿಗೋದಕ್ಕಿಂತ ರುಚಿಯಾದ ಈ ಥರ ಚಿಕನ್ ಫ್ರೈಯನ್ನು ಮಾಡಿ ತಿನ್ಬೋದು.
ಇದು ಈಗ ಸರಿಯಾಗಿ ಮಿಕ್ಸ್ ಆಗಿದೆ. ಇದನ್ನು ಫ್ರೈ ಮಾಡೋಣ. ಈಗ ಮೀಡಿಯಂ ಫ್ಲೇಮಲ್ಲಿ ಕಾಯಿಸಿದ ಎಣ್ಣೆಗೆ ಚಿಕನ್ ಪೀಸಸನ್ನು ಹಾಕಿ ಆವಾಗವಾಗ ಫ್ಲಿಪ್ ಮಾಡ್ತಾ ಚಿಕನನ್ನು ಸರಿಯಾಗಿ ಕುಕ್ ಆಗೋವರೆಗೆ ಫ್ರೈ ಮಾಡ್ತೀನಿ. ವೀಕ್ಷಕರೇ, ಈಗ ನಮ್ಮ ಕ್ರಿಸ್ಪಿ ಹಾಗೂ ಡಿಲಿಷಿಯಸ್ ಆದ chicken fry ಸವಿಯಲು ರೆಡಿಯಾಗಿದೆ. ವೀಕ್ಷಕರೇ, ಖಂಡಿತ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ ರೆಸಿಪಿ ಹೇಗೆ ಅನಿಸ್ತು ಅಂತ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್.